ಸ್ನೇಹಿತರೆ, ಕಲರ್ಸ್ ಕನ್ನಡದ ಇತ್ತೀಚೆಗಷ್ಟೇ ಆರಂಭವಾಗಿರುವ ಹೊಸ ಧಾರಾವಾಹಿ ನೂರು ಜನ್ಮಕ್ಕೂ. ಈಗ ಇದೇ ಸೀರಿಯಲ್ ವೀಕ್ಷಕರಿಂದ ಮೆಚ್ಚುಗೆ ಪಡೆದುಕೊಳ್ಳುತ್ತಿದೆ. ಸೀರಿಯಲ್ ಕತೆ ಮಾತ್ರವಲ್ಲದೆ ಇದೇ ಧಾರಾವಾಹಿ ಇಂಟ್ರೋ ಹಾಡು ಸಹ ಕಿವಿ ಕಿಂಪು ಇಲ್ಲಿದೆ. ಈ ಹಾಡಿನ ಸಾಹಿತ್ಯ ಕಲರ್ಸ್ ಕನ್ನಡದಲ್ಲಿ ಕಳೆದ ವಾರದಷ್ಟೇ ಡಿಸೆಂಬರ್ ಇಪ್ಪತ್ತ್ಮೂರರಂದು ಪ್ರಸಾರ ಆರಂಭಿಸಿದ ನೂರು ಜನ್ಮಕ್ಕೂ ಸೀರಿಯಲ್ ಹಾರರ್ ಪ್ರೇಮ ಕಥೆಯಾಗಿರುವ ಈ ಧಾರಾವಾಹಿಯನ್ನು ಶ್ರವಂತ್ ರಾಧಿಕಾ ನಿರ್ದೇಶನ ಮಾಡುತ್ತಿದ್ದಾರೆ. ಗೀತಾ ಧಾರಾವಾಹಿಯಿಂದ ಹೆಸರಾದ ಧನುಷ್ ಗೌಡ, ಶಿಲ್ಪಾ ಕಾಮತ್, ಚಂದನಾ ಗೌಡ, ಹಿರಿಯ ನಟಿ ಗಿರಿಜಾ ಲೋಕೇಶ್, ಭಾಗ್ಯಶ್ರೀ, ಬಿ ಎಂ ವೆಂಕಟೇಶ್ ಮತ್ತು ಗಾಯಕಿ ಅರ್ಚನಾ ಉಡುಪು ಪಾತ್ರ ವರ್ಗದಲ್ಲಿದ್ದಾರೆ. ಜೊತೆಗೆ ಮಜಾ ಟಾಕೀಸ್ ಖ್ಯಾತಿಯ ರೇಮೋ ಕೂಡ ನಟಿಸುತ್ತಿದ್ದಾರೆ. ಚೈ ಚಿತ್ರಾ ಸೈನ್ ತಮ್ಮ ಗುಡ್ಡು ಕಂಪನಿ ಸಂಸ್ಥೆಯಿಂದ ನೂರು ಜನ್ಮಕ್ಕೂ ಧಾರಾವಾಹಿ ನಿರ್ಮಿಸುತ್ತಿದ್ದಾರೆ. ಇದರಲ್ಲಿರುವ ಕತೆ ಏನಂದರೆ, ನೂರು ಜನ್ಮಕ್ಕೂ ಒಂದು ಗಾಢ ಪ್ರೇಮ ಕತೆ. ಕದಂಬ ವಂಶದ ಉತ್ತರಾಧಿಕಾರಿ ಚಿರಂಜೀವಿ ಮೈತ್ರಿ ಎಂಬ ಸಾಧಾರಣ ಕುಟುಂಬದ ಹುಡುಗಿಯ ನಡುವಿನ ಪ್ರೇಮ ಕತೆ ಇದು. ಚಿರಂಜೀವಿ ಅತಿ ಮಾನುಷ ಶಕ್ತಿಗಳ ಹಿಡಿತಕ್ಕೆ ಸಿಕ್ಕ ನಲುಗುವಾಗ ರಾಘವೇಂದ್ರ ಸ್ವಾಮಿಯ ಪರಮ ಭಕ್ತೆಯಾದ ಮೈತ್ರಿ ತನ್ನ ಶ್ರದ್ಧೆ ಹಾಗೂ ನಂಬಿಕೆಗಳ ಮುಖಾಂತರ ಅವನನ್ನು ರಕ್ಷಿಸಲು ಪಣ ತೊಡುತ್ತಾಳೆ. ಇತ್ತ ಕಾಮಿನಿ ಪಾತ್ರದಲ್ಲಿ ಚಂದನ ಗೌಡ ಈ ಜೋಡಿಯನ್ನು ದೂರು ಮಾಡುವ ಪ್ರೇತವಾಗಿ ಎದುರಾಗಿದ್ದಾರೆ. ಸದ್ಯ ನೋಡುಗರಿಂದ ಮೆಚ್ಚುಗೆ ಪಡೆದ ನೂರು ಜನ್ಮಕ್ಕೂ ಸೀರಿಯಲ್ ಇಂಟ್ರೋ ಹಾಡಿನಿಂದಲೇ ಸಂಗೀತ ಪ್ರಿಯರ ಮನಸ್ಸು ಗೆದ್ದಿದೆ. ಆ ಹಾಡಿನ ಸಾಹಿತ್ಯ ಇಲ್ಲಿದೆ. ನಿಮಗೂ ಈ ಸೀರಿಯಲ್ ತುಂಬ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಹಾಡಿನ ಸಾಹಿತ್ಯ: ನಿನ್ನ ಹೆಸರೇ ಜೀವ ಸಿಂಚನ, ಅರಿತ ಒಲವು ನೀಡೋಯ್ತು ಪ್ರಾಣ, ಉಸಿರು ಒಡೆಯೇ ನೀನೇ ಈ ದಿನ, ನಿನ್ನೆ ನಾಳೆ ನೀನಾದೆನ. ಈ ರೀತಿಯಾಗಿ ಇದರ ಸಾಹಿತ್ಯ ಇದೆ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊರಳು ಬಾಂಧವ್ಯ ಬಯಸಿ ಬೆರಳ ಜೊತೆ ಮಾಡಿಕೊ, ಇರಲಾರೆ ನಿನ್ನ ವಿನ ನೂರು ಜನ್ಮಕ್ಕೂ. ಈ ಸೀರಿಯಲ್ ಒಂದು ಸಂಚಿಕೆಯಲ್ಲಿ ತುಂಬ ಕುತೂಹಲಕಾರಿಯಾಗಿದೆ. ಇದು ಕಲರ್ಸ್ ಕನ್ನಡದಲ್ಲಿ ಇತ್ತೀಚೆಗಷ್ಟೇ ಆರಂಭವಾದಂಥ ಧಾರಾವಾಹಿ. ಇದು ಒಂದು ಹಾರರ್ ಸೀರಿಯಲ್ ಅಂತ ಹೇಳ್ಬೋದು. ಇಬ್ಬರ ನಡುವಿನ ಪ್ರೀತಿಯ ಕತೆ, ನೂರು ಜನ್ಮಕ್ಕೂ ನಾನು ನಿನ್ನ ಬಿಡಲಾರೆ ಎನ್ನುವ ಕತೆ ಈ ಕತೆಯಾಗಿದೆ. ಹಾರರ್ ಪ್ರೇಮ ಕಥೆಯಾಗಿರುವ ಈ ಧಾರಾವಾಹಿಯನ್ನು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಶ್ರವಂತ್ ರಾಧಿಕಾ. ಮತ್ತು ಈ ಸೀರಿಯಲ್ನಲ್ಲಿ ಒಂದು ಗಾಢ ಪ್ರೇಮ ಕತೆ ಇದೆ. ಕದಂಬ ವಂಶದ ಉತ್ತರಾಧಿಕಾರಿ ಚಿರಂಜೀವಿ ಮೈತ್ರಿ ಎಂಬ ಸಾಧಾರಣ ಕುಟುಂಬದ ಹುಡುಗಿಯ ನಡುವಿನ ಪ್ರೇಮ ಕತೆ ಇದು.
ಚಿರಂಜೀವಿ ಅತಿಮಾನುಷ ಶಕ್ತಿಗಳ ಹಿಡಿತಕ್ಕೆ ಸಿಕ್ಕು ನಲುಗುವಾಗ ರಾಘವೇಂದ್ರ ಸ್ವಾಮಿಯ ಭಕ್ತೆಯಾದಂಥ ಮೈತ್ರಿ ತನ್ನ ಶ್ರದ್ಧೆಯಿಂದ ಈ ಕಥೆಯನ್ನು ಕಥೆಯಲ್ಲಿ ಚಿರಂಜೀವಿಯನ್ನು ಹೇಗೆ ಕಾಪಾಡಿಕೊಳ್ಳುತ್ತಾಳೆ ಎಂಬುದು ಈ ಕಥೆಯ ಒಂದು ಸ್ಟೋರಿ ಇದೆ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.